ಮೇಡಮ್ ನೋಡಿ, ಲೇಟೆಸ್ಟ್ ಅಂದ್ರೆ ಲೇಟೆಸ್ಟ್ ಆಗಿ ಬಂದಿರೋದು ಇದು. ನನ್ನ ಪ್ರಕಾರ ಹೇಳೋದಾದ್ರೆ ನೀವು ಕಣ್ಣು ಮುಚ್ಕೊಂಡು ತಗೋ ಪರವಾಗಿಲ್ಲ ಮೇಡಮ್, ಇನ್ನೂ ಇದಾವೆ, ಸಾವಿರ ಇದೆ, ತೋರಿಸ್ತೀನಿ ಮೇಡಮ್.
ನೋ.
ಮೇಡಮ್ ಇದು ನೋಡಿ ಮೇಡಮ್, ಇಂಪೋರ್ಟೆಡ್ ಡಿಸೈನ್ ನೋಡಿ, ಡಿಸೈನ್ ಇವಾಗೆಲ್ಲ ಇದೇ ಟ್ರೆಂಡ್ ಮೇಡಮ್. ಮುಟ್ ನೋಡಿ ಇದನ್ನ
ಬೇಡ ಕಣ್ರಿ.
ಮೇಡಮ್. ಒಂದು ಮಾತು ಹೇಳ್ತೀನಿ ಮೇಡಮ್, ನನ್ನ ಮೇಲೆ ಆಣೆಗೂ ಇದಕ್ಕಿಂತ ಬೆಸ್ಟ್ ನಿಮ್ಗೆಲ್ಲೂ ಸಿಗಲ್ಲ ಮೇಡಮ್. ಏನ್ ಚೆನ್ನಾಗಿಲ್ಲ ಮೇಡಮ್ ಇಲ್ಲಿ, ಯಾಕೆ ಬೇಡ ಅಂತೀರಾ ಮೇಡಮ್? ನೀವು ತಗೊಳ್ಳೇಬೇಕು ಮೇಡಮ್. ನೀವು ಇದು ಇದು ನೀವು ಪರ್ಫೆಕ್ಟ್ ಮ್ಯಾಚ್ ಮೇಡಮ್. ನಾನಲ್ಲ ಮೇಡಮ್, ಇಡೀ ಕರ್ನಾಟಕ ಕೂಗಿ ಹೇಳ್ತಾ ಇದೆ, ಒಂದ್ಸಲ ತಗೊಂಡ್ ನೋಡಿ ಮೇಡಮ್, ಯಾರ ಕಣ್ ಬೀಳುತ್ತಿದ್ರ ಮೇಲೆ ನೋಡಿ, ಯಾಕೆ ತಗೊಳ್ಳೋಣ ಮೇಡಮ್? ನೀವು ತಗೊಳ್ಳೇಬೇಕು, ತಗೊಳ್ಳೇಬೇಕು. ತಗೊಂಡ್ರೆ ಮೇಡಮ್ ನೀವು, ತಗೊಂಡ್ರೆ ನೀವು ಅಪ್ಪೇ.